ಸ್ನೇಹಿತರೆ, ಗೋಕರ್ಣದ ಅಶೋಕೆಗೆ ಹೋದಾಗ ಸಮೀಪದಲ್ಲೇ ಇರುವಂತಹ ಸೌಮ್ಯಶ್ರೀ ಮತ್ತು ಪತಂಜಲಿ ಶರ್ಮಾ ಅವರು ನಡೆಸುತ್ತಿರುವ ಸಸ್ಯ ಸಂಜೀವಿನಿ ಪತಂಜಲಿ ಆಯುರ್ವೇದಿಕ ಕೇಂದ್ರಕ್ಕೆ ಭೇಟಿ ಇತ್ತ ಕೆಲವು ಕ್ಷಣಗಳನ್ನು ನೋಡೋಣ ಬನ್ನಿ. ಎಕರುಗಟ್ಟಲೆ ವಿಸ್ತೀರ್ಣವಿರುವ ಈ ಪರಿಸರದಲ್ಲಿ ಹಲವಾರು ಆಯುರ್ವೇದಿಕ ಮರಗಿಡಗಳು, ಗೋಶಾಲೆ, ಶ್ವಾನ ಪ್ರಪಂಚ ಇವೆಲ್ಲವುದರ ಮಾಹಿತಿಯನ್ನು ಸೌಮ್ಯಶ್ರೀ ಅವರ ಅಮ್ಮ ಶಾರದಾ ಶರ್ಮಾ ಅವರು ಪರಿಚಯ ಮಾಡಿಕೊಟ್ಟರು. ವಿಡಿಯೋವನ್ನು ಮಾಡಿರಲಿಲ್ಲ. ನೋಡಿ, ನಾವೀಗ ಸೌಮ್ಯಶ್ರೀ ಶರ್ಮಾ ಅವರ ಗೋಶಾಲೆಗೆ ಬಂದದ್ದು. ಇಲ್ಲಿ ತುಂಬ ಆಕಳನ್ನು ನೋಡಿದ್ವಿ, ಆದರೆ ಎಲ್ಲದನ್ನು ವಿಡಿಯೋ ಮಾಡೋಕ್ಕೆ ಆಗಲಿರ್ಲಾಗಿತ್ತು. ಈ ಶಾರದಾ ಅವರು ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳುವಾಳಿ ಬಂದಿದ್ದಕ್ಕೆ ನನಗೆ ಈ ಆಕಳು ನೋಡಿದವಾಗ ಇದು ವಿಡಿಯೋ ಮಾಡೋ ನೆನಪೇ ಬಂದಿಲ್ಲ.
ಹೌದು
ಅದು ಇಲ್ಲಿ ಸುಮಾರು ಎಷ್ಟು ಆಕಳಿವೆ ಇಲ್ಲಿ?
ಹೌದು, ಒಟ್ಟು ನೂರು.
ನೂರು ಆಕಳಿವೆ. ಅದೇ ನಾವು ನೋಡಿ ಬಂದ್ವಿ, ಅದಂದಲ್ಲ ಮೊದಲಿಂದೆಲ್ಲ ಮಾಡೋಕ್ಕಾಗಿಲ್ಲ, ಆದರೂ ಇದಿಷ್ಟೇ ಆದರೂ ಒಂದು ಸಲ ಮಾಡು ಅಂತೇಳಿ.
ಎಲ್ಲ ನೂರು ಆಗಲಿದೆ. ಬ್ರಹ್ಮರ್ಷಿ ದೈವರಾತ ಗೋಶಾಲೆ ಹೇಳಿ ಡಾಕ್ಟರ್ ಪತಂಜಲಿ ಶರ್ಮಾ ಮತ್ತೆ ಡಾಕ್ಟರ್ ಸೌಮೇಶ್ವರಿ ಶರ್ಮಾ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ,
ಇವೆಲ್ಲ ಗೀರ್ ಹಸುಗಳು, ದೇಸಿ ಹಸುಗಳು ಎಲ್ಲ.
ಅದೇ ದೇಸಿ ಆಕಳವು.
ಮತ್ತೆ ಆ ಕಡೆ ಮಲೆನಾಡು ಗಿಡ್ಡ ಇದೆ. ಗೋಮಾಳದಲ್ಲಿ ಒಂದಿಷ್ಟು ಹಸುಗಳು, ಮತ್ತೆ ನಂದಿ ಸುಮಾರು ಒಂದು ನಲವತ್ತು ಗಂಡುಗರುಗಳು ಇವೆ.
ಹಾಂ, ಅದೇ ಅಲ್ಲಿ ನೋಡಿದ್ವಿ, ಅದೇ ಫೋಟೋ ತೆಗಿಯೋಕ್ಕೆ ಆಗಿಲ್ಲ, ಆದರೂ ಇಲ್ಲಿ ಇಲ್ಲಿ ಬಂದಮೇಲೆ ನೆನಪಾಯ್ತು. ಹಾಗಾಗಿ ಒಂದು ಸ್ವಲ್ಪನಾದರೂ ಮಾಡಿ ಹಂಚ್ಕೊಳ್ಳೋಣ ಅಂತೇಳಿ ಈಗ ಹಂಚ್ಕೊಳ್ತಾ ಇದ್ದಿದ್ದು. ಅದು ಇವು ಆಕಳನ್ನೆಲ್ಲ ನೋಡಿದಾಗ, ಇದು ಇಂಥ ಆಕಳನ್ನೆಲ್ಲ ಬೆಂಗಳೂರಿನಲ್ಲಂತೂ ನೋಡೋಕ್ಕೆ ಸಾಧ್ಯನೇ ಇಲ್ಲ, ಅಲ್ಲಲ್ಲಿ ಒಂದೊಂದು ಇದೇ ಬಿಟ್ಟರೆ. ಆದರೆ ಇದೆಲ್ಲ ದೇಸಿ ತಳಿ ಹಸುವನ್ನು ಸಾಕೋಕೆ ಈಗ ಮನಸ್ಸು ಮಾಡೋರೇ ಕಡಿಮೆ. ಅಂದರೆ ಇದರಿಂದ ಎಷ್ಟು ಉಪಯೋಗ ಇದೆ ಅನ್ನೋದು ನಿಮ್ಮ ಮನೆಗೆ ಇಲ್ಲಿ ನಿಮ್ಮ ಮಗಳ ಇದ್ರಲ್ಲಿ ಬಂದಾಗಲೇ ಗೊತ್ತಾಗುತ್ತೆ. ಅದರದ್ದು ಮಜ್ಜಿಗೆ ಕುಡಿದ್ರೆ ಎಷ್ಟು ಟೇಸ್ಟ್ ಇದೆ, ಅದ್ರ ತುಪ್ಪಕ್ಕೆ ಎಷ್ಟು ಮಹತ್ವ ಇದೆ, ಆಯುರ್ವೇದ ಚಿಕಿತ್ಸೆಯಲ್ಲಿ ಎಷ್ಟು ಎಷ್ಟನ್ನು ಉಪಯೋಗ ಮಾಡ್ತಾರೆ, ಅದನ್ನೆಲ್ಲ ನೋಡಿದವಾಗ ತುಂಬ ಈ ದೇಸಿ ಆಕಳ ಮಹತ್ವ ಗೊತ್ತಾಗತ್ತೆ.
ಮಹತ್ವ ಇದೆ. ಮತ್ತೆ ಔಷಧಿಗೆಲ್ಲ ಅದನ್ನ ಬಳಕೆ ಮಾಡ್ತಾರೆ. ಗೌರಿ, ಇದು ಗೌರಿ, ಗೌರಿ
ಗೌರಿ ಅಂತಲಾ? ಹಾಂ,
ಅಂತ ಮಗ ಅಂತದೋ.
ಇದೊಂದು ಸಣ್ಣ ಮಾಹಿತಿಗಾಗಿ ಧನ್ಯವಾದಗಳು.
ಧನ್ಯವಾದಗಳು ನಿಮಗೂ ಸಹ.
ಮಲೆನಾಡು ಗಿಡ್ಡ ಹಸುಗಳು ಇಲ್ಲ ಇವೆ. ಹ್ಞೂ,
ಇವು ಔಷಧಿ ಬೇಕಾದ ಕಿತ್ಬೇಕು ಅಷ್ಟೇ.
ಓ,
ಈಗ ನಾಳೆ ಉಪಯೋಗಿಸ್ಲಿಕ್ಕೆ ಬೇಕು ಹೇಳಿದ್ರೆ ಇವತ್ತು ಕಿತ್ಕೊಂಡು.
ಗೊತ್ತಾ ಇದು? ಅದು ಇದರದ್ದು ಬಾಣಂತಿಯರಿಗೆಲ್ಲ ಕೊಡ್ಲಿಕ್ಕೆಲ್ಲ ಇದು ಒಳ್ಳೆಯ ಇದು ಶತಾವರಿ. ಇಲ್ಲಿ ಇದರ ಎಲ್ಲ ನಾವು ಬೇರೆ ಬೇರೆ ರೀತಿ ಔಷಧೀಯ ಗಿಡ ನೋಡ್ಬೋದು. ಅದೇ ನಾ ಪೂರ್ಣ ಮಾಡೋಕ್ಕೆ ಯಾವಾಗ ಮನಸ್ಸೇ ಮಾಡಿಲ್ಲ, ಸುಮ್ಮನೆ ಮಾತಾಡ್ತಾ ಹೊರಟ್ಬಿಟ್ವಿ.
ಅಪರೂಪದ ಕಾಯಕಲ್ಪ ಕುಟಿಯೊಳಗೂ ಹೋಗಿ ಶಾರದಾ ಶರ್ಮರಿಂದ ಅವರ ಐದು ದಿನಗಳ ಅನುಭವದ ಜೊತೆಗೆ ನಮಗೂ ಐದು ನಿಮಿಷಗಳ ಈ ಸುವರ್ಣಾವಕಾಶವನ್ನು ಕಲ್ಪಿಸಿಕೊಟ್ಟ ಈ ಕ್ಷಣವನ್ನು ಮರೆಯಲು ಸಾಧ್ಯವಿಲ್ಲ. ಶಿವರಾತ್ರಿ ದಿವಸ ಕಾಯಕಲ್ಪಿ ಕಾಯಕಲ್ಪ ಕುಟಿ ಒಳಗೆ ನಮ್ಮದೊಂದು ಸಣ್ಣ ಅನುಭವ ಆಗಲಿಕ್ಕೆ ನಮ್ಮ ಶಾರದಾ ಅವರು ಸಹಕಾರಿಯಾದರು. ಅಂದರೆ ಇದರೊಳಗೆ ಯಾವ ರೀತಿ ಇರುತ್ತಲ್ಲ ಅವರು ಒಂಚೂರು ನಮಗೆ ಸಂಕ್ಷಿಪ್ತವಾಗಿ ಅದರ ಮಹತ್ವವನ್ನು ಹೇಳ್ತಾರೆ ನೋಡಿ.
ಇದು ಕಾಯಕಲ್ಪ ಕುಟಿ ಅಂತ ಇಲ್ಲಿ ಸಸ್ಯ ಸಂಜೀವಿನಿಯೊಳಗೆ ಇದೊಂದು ವ್ಯವಸ್ಥೆ ಇದೆ. ನನಗೆ ಖುಷಿ ಅಂತಂದರೆ ಈ ಕುಟಿಯ ನಿರ್ಮಾಣ ಆದಮೇಲೆ ಮೊದಲನೇ ಪ್ರವೇಶನೇ ನಂದಾಗಿತ್ತು.
ಹಾಂ ಹಾಂ ಹಾಂ.
ನನ್ನ ಮಗಳು ಮತ್ತು ಅಳಿಯನ ಹತ್ರ ಹೇಳ್ಕೊಂಡು ವಿನಂತಿ ಮಾಡಿಕೊಂಡು ನನಗೆ ಬೇಕು ಅಂತ ವಿರೇಚನವನ್ನು ತಗೊಂಡು ಆಮೇಲೆ ನಾನು ಹೋಗಿ ಅಲ್ಲಿ ಐದು ಹಗಲು ಐದು ರಾತ್ರಿ ಉಳ್ಕೊಂಡು ಬಂದಿದ್ದೆ.
ಓ
ತುಂಬ ಖುಷಿ ಅಂದರೆ ತುಂಬ ಖುಷಿ ಸಿಕ್ಕಿತ್ತು. ಹಾಗಾಗಿ ಇವತ್ತು ನಮ್ಮ ಫ್ರೆಂಡ್ ಸೀನಿಯರ್ ಝಾನ್ಸಿ ಅವರು ತಮ್ಮ ಸ್ನೇಹಿತರ ಜೊತೆಗೆ ಇಲ್ಲಿ ಬಂದಿದ್ದರು.
ಹಾಂ, ನಮ್ಮ ಹೊನ್ನಾರ್ ಹೊನ್ನಾವರ ಹೊನ್ನಾವರ ಕಡೆಯವ್ರ ಫ್ರೆಂಡ್. ಹ್ಞೂ
ಅವರಿಗೆ ಈ ಕಾಯಕಲ್ಪ ಕುಟಿಯ ಪ್ರವೇಶವನ್ನು ಒಂದು ಸಲ ಮಾಡಿಸಿ ಒಂದು ಐದು ನಿಮಿಷ ನಾವಿಲ್ಲಿ ಓಂಕಾರದೊಂದಿಗೆ ಧ್ಯಾನವನ್ನು ಮಾಡಿ ಅವರು ತುಂಬ ಖುಷಿಪಟ್ಟರು.
ಅದ್ಭುತ ಲೋಕ ಲೋಕಕ್ಕೆ ಹೋಗಿ
ಎಲ್ಲರೂ ಅದ್ಭುತ ಲೋಕಕ್ಕೆ ಹೋಗಿ ಶಿವ ಧ್ಯಾನವನ್ನು ಮಾಡಿದ್ರು.
ಹಾಂ ಹೌದು.
ತುಂಬ ಅದು ಈ ಅನುಭವವನ್ನು ನಾವು ಬಾಯಲ್ಲಿ ಹೇಳಿದ್ರೆ ಯಾರಿಗೂ ಅರ್ಥ ಆಗೋದಿಲ್ಲ, ಅದನ್ನು ಒಳಗಡೆ ಹೋಗಿ ಅನುಭವಿಸಿದಾಗಲೇ ಗೊತ್ತಾಗ್ತದೆ.
ನಮಗೂ ಇದ್ರ ಮಹತ್ವ ಯಾವ ರೀತಿ, ಅದೇ ಮಹತ್ವ ಯಾವ ರೀತಿ ಇದೆ ಅನ್ನೋದನ್ನು ನೀವು ತೋರಿಸಿದ್ದಕ್ಕೆ ಅನುಭವ ಆಯಿತು. ಅದೇ ಅದೇ
ಆದರೆ ಇವರು ನಾಲ್ಕು ನಾಲ್ವರು ಕೂಡ ತುಂಬ ಖುಷಿಪಟ್ಟರು. ಕೆಲವರು ಹೋಗ್ತಾರೆ, ಓ ಇಷ್ಟೇನಾ ಅಂತ ಕೇಳೋರು ಇರ್ತಾರೆ.
ಅದೇ
ಆದರೆ ಇವರು ನಾಲ್ವರು ಕೂಡ
ಅದೇ ನಮ್ಮ ಸಂಗೀತ ಸಾಧಕಿ ಇದ್ದವರು ಅವರದ್ದು ಒಂಚೂರು ಮಾಡಿದ್ದಕ್ಕೆ ನಮಗೆ ಶಿವನ ಧ್ಯಾನದಲ್ಲೇ ನಾವು ಒಂಚೂರು ಒಂದು ಐದು ನಿಮಿಷ ಅಂತೂ ನಾವು ಅದರೊಳಗೆ ಹೋದ್ವಿ.
ಸೇವೆಯನ್ನು ಸಹಿತ ಮಾಡಿದ್ರು. ಹೌದು ಹೌದು, ಶಿವನ ಭಜನೆಯನ್ನು ಸಹಿತ ಹಾಡಿದ್ರು ಅವರು.
ಹೌದು, ತುಂಬ ಖುಷಿಯಾಯಿತು.
ಹೌದು, ತುಂಬ ಖುಷಿ ಆಯಿತು ನಮಗೂ ಸಹ.
ಆದರೆ ಇಲ್ಲಿ ಇವ್ರದ್ದು ಸಸ್ಯ ಸಂಜೀವಿನಿಯಲ್ಲಿ ಇನ್ನೂ ನೋಡುವಂಥದ್ದಿತ್ತು, ಆದರೆ ನಮಗೂ ಸಮಯದ ಅಭಾವ. ನಮ್ಗೆ ಇಷ್ಟೊಂದು ಇದೆ ಅಂತೇಳಿ ಕಲ್ಪನೆಗೂ ಇರಲಿಲ್ಲಾಗಿತ್ತು.
ಬನ್ನಿ,
ನನ್ನನ್ನು ಲೈವಲ್ಲಿ ಒಂದು ಸ್ವಲ್ಪ ನೋಡಿದಾಗಿತ್ತು. ಇನ್ನೊಮ್ಮೆ ಇದರ ಬಗ್ಗೆ ಇದನ್ನು ಅನುಭವಿಸೋಕ್ಕೆ ಇನ್ನೊಂದು ದಿವಸ ಬಂದು ಇದೆಲ್ಲ ಮಾಡುವ.
ಮತ್ತೆ ಬರೋಣ. ಬನ್ನಿ, ಮತ್ತೊಮ್ಮೆ ಬನ್ನಿ.
ಇದು ಬಂದ ಅಲ್ಪ ಸಮಯದಲ್ಲೇ ನಮಗೆ ಇಷ್ಟೆಲ್ಲ ಸಹಕಾರ ನೀಡಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
ಧನ್ಯವಾದಗಳು. ನಿಂತ್ಕೊಳ್ಳಿ, ನಿಮ್ಮ ಫೋಟೋವನ್ನು ತೆಗಿತೇನೆ.
ಹಾಂ
ಹಾಗೆ ಪಶುಪತಿ ದೇವಸ್ಥಾನ ದರ್ಶನ, ದೇವ ದರ್ಶನ ಆಗೋಣ.
ಹ್ಞೂ ನಮಗೆ ಶಿವರಾತ್ರಿಯಲ್ಲಿ ಮಹಾಬಲೇಶ್ವರನ ದರ್ಶನ ಆಗದೇ ಇದ್ದರೂ ಇಲ್ಲಿ ಪಶುಪತಿನಾಥನ ದರ್ಶನ ಆಯ್ತು. ಈಗ
ಭಾಳ ಜನ ಹಾಗೆ ಹೇಳ್ತಾ ಇದ್ದಾರೆ.
ನಾವೀಗ ಬಂದವಾಗ ಸೌಮ್ಯಶ್ರೀ ಅವರು ಅದು ಆನ್ಲೈನ್ ಅದರಲ್ಲಿದ್ದರು, ಕನ್ಸಲ್ಟೇಷನಲ್ಲಿದ್ರೂ ಅವ್ರ ಅಮ್ಮ ನಮ್ಗೆ ಇದೆಲ್ಲ ಮಾಹಿತಿ ಕೊಟ್ಟಿದ್ದನ್ನು ನಾನು ಸಂಕ್ಷಿಪ್ತವಾಗಿ ತೋರಿಸಿದ್ದೆ.
ಕನ್ಸಲ್ಟೇಷನಲ್ಲಿ
ಈಗ ನಮ್ಮ ನಾವು ಬಂದಿದ್ದೀವಿ ನಮ್ಮ ಜೊತೆ ಮಾತಾಡೋಕೆ ಅವ್ರ ಟೈಮನ್ನು ಹಾಳು ಮಾಡ್ಕೊಂಡು ಹೇಳೋದಿಲ್ಲ, ನಮಗೆ ಖುಷಿ ಆಯಿತು ಅವ್ರ ಜೊತೆ ಸಿಕ್ಕಿದ್ದು. ಹಾಗಾಗಿ ಅವ್ರ ಜೊತೆಗೂ ಒಂದು ಸಣ್ಣ ವಿಡಿಯೋ ಇದು ಪಶುಪತಿನಾಥನ ಜೊತೆಗೆ ಹಂಚ್ಕೊಳ್ತಾ ಇದ್ದೆ.
ನಮ್ಮನ್ನೆಲ್ಲ ಸೇರಿಸಿ ವಿಡಿಯೋ ಮಾಡುವ.
ಹ್ಞೂ ಈ ಕಬ್ಬನ್ನ ಹಾಲು ತೆಗಿತ್ರ ಈಗ? ಇಲ್ಲೇ ಬೆಳೆದದ್ದು ಅಲ್ವಾ ಇದು? ಇದು ಯಾವ ಕಬ್ಬು ಇದು? ಹಾಂ, ದಾಸ್ ಕಬ್ಬ ಅಥವಾ ಹಾಲು ಕಬ್ಬ? ಹಾಂ, ಎಲ್ಲ ಮಿಕ್ಸ್ ಅದೆಯಾ? ಅಲ್ಲ, ಎಂತೆಂಥ ಹೆಸರು ಇರ್ತದಲ್ಲ, ಮತ್ತು ಹೆಸರು ಒಂದೊಂದು ಹೆಸರು ಇರ್ತದಲ್ಲ. ಅದೇ ಎಂತ ಸಕ್ಕರೆ ಕಬ್ಬು ಎಂತೆಂಥ ಹೆಸರು ಇರ್ತದಲ್ಲ. ಬೇಲಿ ಕಬ್ಬು, ಬೇಲಿ ಕಬ್ಬು ಇರ್ತದೆ, ಜರಿ ಕಬ್ಬು. ಇದು ಬಜೆ ಗಿಡ, ಇದು ಬ್ರಾಹ್ಮಿ ಎಲೆ ಅಂತೀವಲ್ಲ, ಕೆಲವರು ಉರು ಒಂದೆಲಗಕ್ಕೆ ಬ್ರಾಹ್ಮಿ ಎಲೆ ಅಂತಾರೆ, ಆದರೆ ಇದು ನಿಜವಾದ ಬ್ರಾಹ್ಮಿ ಇದು. ಅದು ಈಗ ಒಂದೆಲಗಕ್ಕೂ ಬ್ರಾಹ್ಮಿ ಎಲೆ ಹೇಳ್ಬಿಡ್ತಾರೆ.
ಹೌದು, ಬಜೆ ಆ ಸಣ್ಣ ಹೂವಾಗೋದು ಜಲಬ್ರಾಹ್ಮಿ.
ಜಲ ಬ್ರಾಹ್ಮಿ ಅಲ್ಲ, ಅಲ್ಗಾದ್ರೆ ಬ್ರಾಹ್ಮಿ ಎಲೆ ಇದು ಒಂದೆಲಗಕ್ಕೂ ಬ್ರಾಹ್ಮಿ ಎಲೆ ಹೇಳ್ಬಿಡ್ತಾರೆ.
ಹೌದಾ? ಹಾ, ಜಲಬ್ರಾಹ್ಮಿ. ಅದು ಎಂತಕ್ಕೆ ಬತ್ತೋಳು ಜಲ? ಆ ಸಣ್ಣ ಮಕ್ಳಿಗೆ ಕೊಡುದಾ?
ಇಲ್ಲಿ ನೋ ಇಂಚಿಂಚಿ ನೋಡಿದಾಗ ಎಲ್ಲ ಆಯುರ್ವೇದಿಕ ಗಿಡಗಳನ್ನು ನೋಡ್ಬೋದು.
ಆ ಸಣ್ಣದು ಎಂತಕ್ಕೆ ಬತ್ತದು? ಅದು ಸಣ್ಣದು
ಇದು ಪತ್ವದ್ನೆ, ಕುದನೆ ಇದೆಲ್ಲ ಇದ್ದಿದ್ದು.
ಆಗ್ತದಲ್ಲ. ಅದೇನಾಗ ಬ್ರಾಹ್ಮಿ ಅಂದ್ರೆ ಇದು ಊರ್ಗೆ ಎಲೆಗೆ. ಊರಿಗೆ ಎಲೆ ಅಲ್ಲ.